ಗೋವಿನ ಪಂಚಗವ್ಯ ಬೇಕು, ಇಲ್ಲದ್ರೆ ಶುದ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಇದನ್ನು ತೋರಿಸಿಕೊಟ್ಟ ಹಾಗೆ ಅನೇಕ ಲೀಲೆಗಳನ್ನು ಮಾಡುತ್ತಾ ಭಗವಂತ ಗೋವರ್ಧನ ಗಿರಿಯನ್ನು ಎತ್ತಿದ. ನಮ್ಗೆಲ್ಲರಿಗೂ ಗೊತ್ತುಂಟು, ದೊಡ್ಡ ಕತೆ, ಸಣ್ಣದರಲ್ಲಿ ಹೇಳ್ತೇನೆ. ಇಂದ್ರನ ಪೂಜೆ ಮೊದಲು ಮಾಡ್ತಾ ಇದ್ರು ಗೋಕುಲವಾಸಿಗಳು, ಎಲ್ಲರೂ ಕೃಷಿಕರು ಇಂದ್ರನ ಪೂಜೆಯನ್ನು ಮಾಡ್ತಾ ಇದ್ರು. ಇಂದ್ರನ ಪೂಜೆಯನ್ನು ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ, ಇಂದ್ರ ನಮಗೆ ಮಳೆ ಬೆಲೆಯನ್ನು ಕೊಡ್ತಾನೆ, ಅದಕ್ಕೋಸ್ಕರ ಇಂದ್ರನ ಪೂಜೆಯನ್ನು ಮಾಡ್ತಾ ಇದ್ರು. ಇಂದ್ರನ ಪೂಜೆಯನ್ನು ನಿಲ್ಲಿಸಿದ ಭಗವಂತ ಗೋವರ್ಧನ ಗಿರಿಯ ಪೂಜೆಯನ್ನು ಮಾಡಿದ. ಇಂದ್ರನ ಪೂಜೆಯನ್ನು ಮಾಡಬೇಡಿ ಇವತ್ತಿನಿಂದ, ಯಾಕೆಂದ್ರೆ ಇಂದ್ರನ ಕರ್ತವ್ಯ ಮಳೆ ಕೊಡುವುದು. ಗೋವರ್ಧನ ಗಿರಿಯ ಪೂಜೆ ಮಾಡಬೇಕು, ಯಾಕೆಂದ್ರೆ ನಾವೆಲ್ಲರೂ ಪಾಲನೆ ಪೋಷಣೆ, ನಮ್ಮನ್ನೆಲ್ಲ ಪಾಲನೆ ಪೋಷಣೆ ಮಾಡುವಂಥ ಗೋವುಗಳು, ಆ ಗೋವುಗಳಿಗೆ ಆಹಾರ ಮೇವನ್ನು ಕೊಡುವಂಥ ಗೋವರ್ಧನಗಿರಿ, ಆ ಗೋವರ್ಧನಗಿರಿಯನ್ನು ಪೂಜಿಸಬೇಕು ಎಂಬುದನ್ನು ತೋರಿಕೊಟ್ಟ ಭಗವಂತ ಆ ಪೂಜೆಯನ್ನು ಮಾಡಿದರು. ಎಲ್ಲ ಗೋಕುಲವಾಸಿ ಆ ಪೂಜೆಯನ್ನು ಮಾಡಿದರು. ಪೂಜೆ ಮಾಡಿದ ನಂತರ ಒಂದು ಇಂದ್ರನಿಗೆ ಕೋಪ ಬಂತು. ಇಂದ್ರ ಹೇಳ್ತಾನೆ, ಆ ಪೂಜೆಯನ್ನು ಮಾಡಿದ್ದಾರೆ, ಅದರಿಂದ ನೀವೆಲ್ಲರೂ ಸಂವರ್ತಕ ಇಂಥ ಮೋಡಗಳನ್ನು ಕರೆದು ಅವರಿಗೆ ಮಳೆಯನ್ನು ಬರಿಸುವಂಥದ್ದು, ಮಳೆ ಧಾರಾಕಾರಾಗಿ ಮಳೆ ಬೀಳ್ತದೆ. ಆಗ ಗೋಕುಲವಾಸಿಗಳು ಕೃಷ್ಣನ ಹತ್ರ ಬಂದಾಗ ಕೃಷ್ಣ ಬಂದು ಗೋವರ್ಧನಗಿರಿಯ ಆಶ್ರಯವನ್ನು ತಗೊಂಡು 7 ದಿವಸ ರಾತ್ರಿ ಹಗಲು ಗೋವರ್ಧನಗಿರಿಯನ್ನು ಎತ್ತಿ ಹಿಡಿದ ಅಂತ. ಯಾಕೆ ಅಂತಂದ್ರೆ ಗೋಮಾಲ ಉಳಿಬೇಕು ಎಂಬ ಉದ್ದೇಶದಿಂದ ಈ ಲೀಲೆಯ ಮುಖಾಂತರ ನಮಗೆ ತೋರಿಸಿಕೊಟ್ಟ ಭಗವಂತ. ಇದನ್ನೆಲ್ಲ ಲೀಲೆ ಮಾಡಿದ ನಂತರ ಭೂಭಾರ ಹರಣ ಮಾಡಿದವ ಕೂತಲ್ಲಿ ಮಥುರದಲ್ಲಿ ಜರಾಸಂಧನ ಮೂಲಕ ಒಂದಷ್ಟು 24 ಅಕ್ಷೋಹಿಣಿ ಸೈನ್ಯವನ್ನು ಅಲ್ಲೇ ಕರೆಸಿ ಅಲ್ಲೇ ನಾಶ ಮಾಡಿದ. ಕುರುಕ್ಷೇತ್ರ ಭೂಮಿಯಲ್ಲಿ ಎಲ್ಲರನ್ನೂ ಸೇರಿಸಿ ಅಲ್ಲೇ ನಾಶ ಮಾಡಿದ, ಒಟ್ಟಿಗೆ ಸೇರಿಸಿ, ಎಲ್ಲಿ ಹೋಗ್ಲಿಲ್ಲ ಯುದ್ಧ ಮಾಡಲಿಕ್ಕೆ. ಅತ್ಯಂತ ರಹಸ್ಯವಾದಂಥ ಘಟನೆ ಏನಂತೆ, ಶರಶಯ್ಯೆಯಲ್ಲಿ ಭೀಷ್ಮಾಚಾರ್ಯರು 800 ವರ್ಷ ಭೀಷ್ಮಾಚಾರ್ಯರಿಗೆ ಆಗ ಆ ಭೀಷ್ಮಾಚಾರ್ಯನು ಶರಶಯ್ಯಲ್ಲಿ ಮಲಗಿಸಿ ಯಾವನು ರಾಜನನ್ನಾಗಿ ಮಾಡಬೇಕಿತ್ತು, ಯಾರನ್ನು ರಾಜನನ್ನಾಗಿ ಮಾಡಬೇಕಿತ್ತು? ಧರ್ಮರಾಜ ಯುಧಿಷ್ಠಿರನು, ಧರ್ಮರಾಜವನು. ಅವನಿಗೆ ಭೀಷ್ಮಾಚಾರ್ಯರಿಂದ ಉಪದೇಶ ಮಾಡಿಸಿದ. ಭೀಷ್ಮಾಚಾರ್ಯರ ಉಪದೇಶ ಏನಿದೆ, ಅನುಶಾಸನ ಪರ್ವ ಅಂತ ಇದೆ ಮಹಾಭಾರತದಲ್ಲಿ, ಅನುಶಾಸನ ಪರ್ವ ಮತ್ತು ಶಾಂತಿ ಪರ್ವ. ಇದನ್ನು ಪ್ರತಿಯೊಬ್ಬ ಹಿಂದೂಗಳೆಲ್ಲ, ಪ್ರತಿಯೊಬ್ಬ ಧರ್ಮದವರು, ಮತದವರು ಓದಲೇಬೇಕು. ಅಲ್ಲಿ ಧರ್ಮದ ಬಗ್ಗೆ ಒಳ್ಳೆ ಚಿಂತನೆಯನ್ನು ಮಾಡಿದ್ದಾರೆ. ಸ್ತ್ರೀ ಧರ್ಮ, ಪುರುಷ ಧರ್ಮ, ರಾಜಧರ್ಮ, ಯಾವ ಯಾವ ವ್ಯಕ್ತಿ ಎಲ್ಲ ಧರ್ಮವನ್ನೇ ಅಲ್ಲಿ ಆಚರಣೆ ಮಾಡಲಿಕ್ಕೆ ಹೇಗೆ ಮಾಡಬಹುದು ಎಂಬುದನ್ನು ಧರ್ಮದ ಬಗ್ಗೆ ಅಲ್ಲಿ ಉಪದೇಶವನ್ನು ಮಾಡಿದ್ದಾರೆ. ಅದಲ್ಲದೆ ಆ ಧರ್ಮದ ಉಪದೇಶ ಮಾಡುವಾಗ ಗೋಮಯದಲ್ಲಿ ಹೇಗೆ ವಾಸ ಆಯಿತು ಎಂಬುದನ್ನು ಅಲ್ಲಿ ಹೇಳಿದೆ. ಸತ್ಯಕಾಮನ ಕಥೆಯನ್ನು ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ಹೇಳ್ತಾರೆ, ಕಥೆಯ ಮೂಲಕ ಯುಧಿಷ್ಠಿರನಿಗೆ ಸಮಜಾಯಿಸ್ತಾರೆ, ಅವನಿಗೆ ಹೇಳ್ತಾರೆ, ಒಂದು ಕಥೆಯನ್ನು ಹೇಳ್ತಾರೆ, ಅದು ಸಣ್ಣ ಕಥೆಯನ್ನು ಹೇಳಿ ನಾನು ನಂದಿ ರಥಯಾತ್ರೆ ಸಣ್ಣ ಉದ್ದೇಶವನ್ನು ಹೇಳ್ತೇನೆ.
ಭೀಷ್ಮಾಚಾರ್ಯರು ಹೇಳ್ತಾರೆ, ರಾಜನಿಗೆ ಗೋವು ಎಷ್ಟು ಇಂಪಾರ್ಟೆಂಟ್ ಅಂತ ಕೇಳಿ, ಇಂಪಾರ್ಟೆಂಟ್ ಅಂತ ಅವಶ್ಯಕತೆ ಅಂತ, ಒಂದು ರಾಜ್ಯಕ್ಕೆ ಗೋವು ಯಾಕೆ ಅವಶ್ಯಕತೆ ಅಂತ ಕೇಳಿದಾಗ, ಆ ರಾಜ್ಯ ಸಮೃದ್ಧಿಯಾಗಿ ಹೇಗೆ ಇರಬೇಕಂತ ಕೇಳಿದಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಚ್ಯವನ ಋಷಿಯ ಕಥೆಯನ್ನು ಹೇಳ್ತಾರೆ. ಚ್ಯವನ ಋಷಿಗಳು ಒಮ್ಮೆ ದೀರ್ಘಕಾಲದ ತಪಸ್ಸಿಗೋಸ್ಕರ ತ್ರಿವೇಣಿಯಲ್ಲಿ ಕೂತು ಆಳಕ್ಕೆ ಹೋಗಿ ಅಲ್ಲಿ ಜಲಸ್ತಂಭನ ವಿದ್ಯೆಯನ್ನು ಜಲಸ್ತಂಭನ ಮಾಡಿ ತಪಸ್ಸನ್ನು ಆಚರಿಸ್ತಾ ಇದ್ರು. ಅಷ್ಟೊತ್ತಿಗೆ 4 ಬೆಸ್ತರು ಬಂದು ಬಲೆಯನ್ನು ಹಾಕ್ತಾರೆ. ಬಲೆಯನ್ನು ಹಾಕಿದಾಗ ಆ ಬೆಸ್ತರ ಬಲೆಗೆ ಚ್ಯವನ ಋಷಿಗಳು ಸಿಗ್ತಾರೆ. ಚ್ಯವನ ಒಟ್ಟಿಗೆ ಮೀನು ಸಿಕ್ಕಿದೆ ಅಂತ ಎಳೆಯುತ್ತಾರೆ. ಬರುವ ಮೇಲೆ ಬಂದು ನೋಡುವಾಗ ಮೀನಿನೊಟ್ಟಿಗೆ ಚ್ಯವನ ಮುನಿಗಳು ಋಷಿಗಳು ಇದ್ದಾರೆ. ಋಷಿಗಳು ತುಂಬಾ ಕೋಪದಲ್ಲಿದ್ದಾರೆ. ಬೆಸ್ತರಿಗೆ ಹೆದರಿಕೆ ಆಗ್ತದೆ, ಇನ್ನೇನು ಮಾಡೋದು, ಋಷಿಗಳು ಶಾಪ ಕೊಟ್ಟರೆ ಇಡೀ ಕುಟುಂಬ ನಾಶ ಆಗ್ತದೆ. ಅದಕ್ಕೆ ಅವರು ಪರಿಪರಿಯಾಗಿ ಬೇಡಿಕೊಳ್ತಾರೆ. ಋಷಿ ಹೇಳ್ತಾರೆ, ನಿಮ್ಮ ತಪ್ಪಲ್ಲ, ನಿಮ್ಮ ಹೊಟ್ಟೆಪಾಡಿಗೋಸ್ಕರ ನೀವು ಮಾಡಿದ್ದು. ನೀವು ರಾಜನನ್ನು ಕರೀರಿ, ಅವನ ಕರ್ತವ್ಯ, ನನಗೆ ಬಂದು ನನ್ನನ್ನು ನಿಮ್ಮ ಕೈಯಿಂದ ಬಿಡಿಸಿ ಹೋಗ್ಲಿ, ನಾನೀಗ ನಿಮ್ಮ ಬಂಧನದಲ್ಲಿದ್ದೆ. ಹಾಗೆ ಒಬ್ಬ ಹೋಗಿ, ಆಗ ನಹುಷ ರಾಜ, ಆ ನಹುಷನನ್ನು ಕರೀತಾರೆ. ನಹುಷ ಬಂದು ಸ್ವಾಮಿಗಳ ಹತ್ರ ಪರಿಪರಿಯಾಗಿ ಬೇಡಿಕೊಂಡ್ರೆ ಸ್ವಾಮೀಜಿ ಹೇಳ್ತಾರೆ, ನನಗೆ ತಕ್ಕದಾದಂಥ ಮೌಲ್ಯವನ್ನು ಕೊಟ್ಟು ನನ್ನನ್ನು ಬಿಡಿಸು ಅಂತ ಹೇಳಿದಾಗ ರಾಜ ಏನು ಮಾಡ್ತಾನೆ, ಸುಮಾರು 1000 ಬಂಗಾರದ ನಾಣ್ಯಗಳನ್ನು ಕೊಡ್ತಾನೆ. ಋಷಿ ಎದ್ದೇಳುವುದಿಲ್ಲ. ಇನ್ನಷ್ಟು ನಾಣ್ಯಗಳನ್ನು ಕೇಳ್ತಾರೆ, ಕೊಡ್ತಾರೆ, ಋಷಿ ಎದ್ದೇಳುವುದಿಲ್ಲ. ಕೊನೆಗೆ ಮಂತ್ರಿ ಮಾಗದರ ಹತ್ರ ಕೇಳಿದಾಗ ಮಂತ್ರಿಯು ಅವರಿಗೆ ತೋಚದೆ ಆಯ್ತು, ಅರ್ಧ ರಾಜ್ಯವನ್ನು ಕೊಟ್ಟು ಬಿಡ್ತಾರೆ, ಋಷಿ ಎದ್ದೇಳುವುದಿಲ್ಲ. ನೆನಪಿಟ್ಕೊಳ್ಳಿ, ಅರ್ಧ ರಾಜ್ಯವನ್ನು ಕೊಡ್ತಾನೆ ನಹುಷ ಚಕ್ರವರ್ತಿ ರಾಜ, ಅರ್ಧ ರಾಜ್ಯವನ್ನು ಕೊಟ್ಟ, ಋಷಿ ಎದ್ದೇಳುವುದಿಲ್ಲ. ಮುಂದೆ ಪೂರ್ಣ ರಾಜ್ಯವನ್ನು ಕೊಟ್ಟರು ಋಷಿ ಹೇಳ್ತಾನೆ, ಇದು ನನ್ನ ಮೂಲ್ಯ ಅಲ್ಲ ಅಂತ. ನೆನಪಿಟ್ಕೊಳ್ಳಿ, ಪೂರ್ಣ ರಾಜ್ಯವನ್ನು ಕೊಟ್ಟರು ಸಹ ಋಷಿ ಹೇಳ್ತಾನೆ ಇದು ನನ್ನ ಮೂಲ್ಯವಲ್ಲ ಅಂತ. ಅಷ್ಟೊತ್ತಿಗೆ ಒಬ್ರು ಋಷಿ ಬರ್ತಾರೆ, ಅವ್ರು ಹೇಳ್ತಾರೆ, ನೀವೊಂದು ವೇದ ಲಕ್ಷಣ ಅಂದ್ರೆ ದೇಶಿ ಗೋತಲಿ ಯಾವುದರಲ್ಲಿ ಆ ಭುಜ ಇದೆ, ಗಂಗೆ ತೊಗಲಿದೆ, ಒಂದು ಲಕ್ಷಣ ಇದೆ ಅದಕ್ಕೆ. ಈಗ ನಮ್ಮ ರಥದಲ್ಲಿರುವಂತ ನೀಲ ವೃಷಭ ಅಂತ, ಒಮ್ಮೆ ವೃಷಭ ಶಿವನೇ ಆ ರೂಪದಲ್ಲಿ ಬಂದದಂತ ಶಾಸ್ತ್ರ ಪುರಾಣಗಳಲ್ಲಿ ಕಥೆ ಇದೆ. ನೀಲ ವೃಷಭ ಅಂತ, ನೀಲ ಅಂದ್ರೆ ಶ್ಯಾಮ, ಈ ಮೋಡದ ಕಲ್ಲರಾಗಿ ಅವನ ಕಲ್ಲು. ಬೇರೆ ಬೇರೆ ಬ್ರೀಡ್ಗಳು ನಮ್ಮ ದೇಶದಲ್ಲಿ ಇತ್ತು ಬಂಧುಗಳೇ. ಸುಮಾರು 100ಕ್ಕಿಂತಲೂ ಅಧಿಕ ಪ್ರಕಾರದ ತಳಿಗಳು ಇತ್ತು. ಇವತ್ತು ನಷ್ಟ ಆಗಿ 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 30, 31 ಏನೋ ಉಳಿದಿದೆ ಅಲ್ವಾ, 30, 31 ಅಷ್ಟು ಉಳಿದಿದೆ. ಅದರಲ್ಲಿ ನಮ್ಮ ಮಲೆನಾಡು ಗಿಡ್ಡ ಅಂತೂ ಸಂಪೂರ್ಣ ನಾಶದ ಕಡೆಗೆ ಹೋಗ್ತದೆ. ಬಹುಶಃ ಇಲ್ಲಿಯೂ ಕೇಳಿದ್ರೆ ಕಡಿಮೆ ಜನರಲ್ಲಿ ಇರಬಹುದು ಮಲೆನಾಡು ಗಿಡ್ಡ, ತುಂಬ ಕಡಿಮೆ ಜನರಲ್ಲಿದೆ. ನಮ್ಮ ಪರಂಗಿಪೇಟೆಯಲ್ಲಿ 6 ಗ್ರಾಮ ಇದೆ. ನಾವಲ್ಲಿ ಗೋಶಾಲೆ ಶುರು ಮಾಡುವಾಗ ಒಂದು ಮನೆಯಲ್ಲಿ ದೇಶಿ ದನ ಇರಲಿಲ್ಲ. ನಾವು ಚಿಕ್ಕದಿರುವಾಗ ನೋಡಿದ್ರೆ ಎಲ್ಲ ಮನೆಗಳಲ್ಲಿ ದೇಶಿ ದನ ಇತ್ತು. ಇವತ್ತು ಕೆಲವು ಮನೆಗಳಲ್ಲಿ ಆ ಜರ್ಸಿ ಕ್ರಾಸ್ ಬ್ರೀಡ್ ಇದೆ.
ಬಾಕಿ ಯಾರಲ್ಲಿಯೂ ದನ ಇಲ್ಲ. ನನಗೆ ಗೊತ್ತಿಲ್ಲ, ನೀವೆಲ್ಲರೂ ನಾಗಾರಾಧನೆ ಮಾಡ್ತೀರಿ, ಒಂದಷ್ಟು ಪೂಜೆಗಳನ್ನು ಮಾಡ್ತೀರಿ. ಇದು ಸೀರಿಯಸ್ ವಿಷಯ, ನೀವು ನೆನಪಿಟ್ಕೊಳ್ಳಿ. ಯಾರೆಲ್ಲ ಪೂಜೆಗಳನ್ನು ಮಾಡ್ತೀರಿ, ಹೋಮ ಹವನಾದಿಗಳನ್ನು ಮಾಡ್ತೀರಿ, ಅದು ದೇವತೆಗಳಿಗೆ ಸಲ್ಲುವುದಿಲ್ಲ, ಅದು ರಾಕ್ಷಸರಿಗೆ ಸಲ್ಲುತ್ತದೆ. ಯಾಕೆಂದ್ರೆ ಅದು ಆ ಜರ್ಸಿ ದನ ಏನಿದೆ ಅದು ಹಂದಿಯಿಂದ, ಹಂದಿಯ ಜೀನ್ಸ್ ಅನ್ನು ತೆಗೆದು ಮಾಡಿದಂತ, ಇದಕ್ಕೆ ಸೈಂಟಿಫಿಕ್ ಪ್ರೂವ್ ಆಗಿದೆ ಅಲ್ವಾ? ಅದು ಅದರ ಹಾಲಿನಿಂದ, ಆ ವಿಷದ ಹಾಲಿನಿಂದ ಮಾಡಿದಂತ ಆ ತುಪ್ಪವನ್ನು, ಹಾಲನ್ನು ನಾವು ದೇವರಿಗೆ ಸಮರ್ಪಿಸ್ತಾ ಇದ್ದೇವೆ. ಆ ನಾಗ ಆರಾಧನೆಯು ನಮ್ಮ ಪ್ರತಿಯೊಂದು ಸಂಸ್ಕಾರ, ಸಂಸ್ಕೃತಿ, ಉತ್ಸವ, ಹಬ್ಬಗಳು ಸೈನ್ಸ್, ಅದರ ಹಿಂದೆ ಸೈನ್ಸ್ ಇದೆ, ನೆನಪಿಟ್ಟುಕೊಳ್ಳಿ, ಸೈನ್ಸ್ ಇದೆ. ಅದೆಲ್ಲ ನಾವು ಬಿಟ್ಟು ಹೋಗ್ತಾ ಇದ್ದೇವೆ. ಆ ಊರಲ್ಲಿ ಒಂದು ಒಂದು ದನ ಇಲ್ಲ. ಇವತ್ತೊಂದು 3-4 ಗೋಶಾಲೆ ಆಗಿದೆ. ಮಲೆನಾಡು ಗಿಡ್ಡ ಅಂತೂ ನಾಶ ಆಗ್ತಾ ಇದೆ. ವೇಚೂರು ತಳಿ ಅಂತೂ ಸಂಪೂರ್ಣ ನಾಶ ಆಗಿದೆ. ಕಾಸರಗೋಡು ಗಿಡ್ಡ ಅದು ಸಹ ನಾಶದ ಅಂಚಿಯಲ್ಲಿದೆ. ಆ ತಳಿಗಳು ಉಳಿಬೇಕು. ನಾನು ಇಲ್ಲಿಯ ತಪ್ಪಿ ತಪ್ಪಿ ಹೋದೆ. ಅದು ಅನೌಷ ಆ ಉತ್ತಮ ತಳಿಯನ್ನು ಕೊಡಬೇಕು. ಯಾರಿಗೆ? ಗೋವಿಗೆ. ಆ ಋಷಿಯ ಮುಂದೆ ನಿಲ್ಲಿಸಿ ಋಷಿ ಅಂತ ಹೇಳ್ತಾನೆ. ಆ ಋಷಿಯ ಸೂಚನೆಯಂತೆ ನಹುಷನು ತನ್ನ ಗೋಶಾಲೆಯಿಂದ ದೊಡ್ಡ ಒಂದು ಉತ್ತಮ ವೇದ ಲಕ್ಷಣ ತಳಿಯನ್ನು ತಂದು ಆ ಚ್ಯವನ ಮುನಿಗಳ ಮುಂದೆ ನಿಲ್ಲಿಸಿದಾಗ ಮುನಿ ಎದ್ದು ನಮಸ್ಕಾರ ಮಾಡ್ತಾನೆ. ಸಾಷ್ಟಾಂಗ ಗೋವಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ನನಗಿಂತಲೂ 1000 ಪಟ್ಟು ಜಾಸ್ತಿಯಾದಂಥ ಹೆಚ್ಚು ಮೂಲ್ಯವಾದಂಥ ವಸ್ತುವನ್ನು ನೀವು ಕೊಟ್ಟಿದ್ದೀರಿ, ಆದ್ದರಿಂದ ಈ ಬೆಸ್ತರಿಗೂ ಆ ಮೀನಿಗೂ ಸ್ವರ್ಗ ಸಿಗ್ಲಿ ಅಂತ. ಅಷ್ಟೊತ್ತಿಗೆ ಭಗವಂತ ಸ್ವರ್ಗಲೋಕದಿಂದ ರಥ ಬಂದು ಅವರನ್ನೆಲ್ಲ ಕರ್ಕೊಂಡು ಹೋಗ್ತದೆ. ಇದು ಕತೆ. ಆ ಕಥೆಯಲ್ಲಿ ಆ ಸಾರ ಏನಂತ ಹೇಳಿದ್ರೆ, ಪೂರ್ಣ ರಾಜ್ಯವನ್ನು ಸುದೃಢ ಮಾಡಬೇಕಾದ್ರೆ ಗೋವಂಶ ಬೇಕು. ನಮ್ಮ ಭಾರತ ದೇಶವು ಗೋವಂಶ ಆಧಾರಿತ ಕೃಷಿ ಆಗ್ತಾ ಇತ್ತು, ನಂದಿ ಆಧಾರಿತ ಕೃಷಿ ಆಗ್ತಿತ್ತು. ಇವತ್ತು ನಾವು ಅದನ್ನು ಆ ಕೃಷಿಯಿಂದ ಗೋವನ್ನು ತೆಗೆದಕ್ಕೆ ಈ ಪರಿಸ್ಥಿತಿ ಬರ್ತಾ ಇದೆ ಅಲ್ವಾ? ನಾವು ಇರುವಂತ ಈ ತುಳುನಾಡು ಅಲ್ವಾ, ಈ ತುಳುನಾಡು ಅಲ್ಲ, ತುಳುನಾಡು ಪರಶುರಾಮ ಕ್ಷೇತ್ರ ಅಂತಲೂ ಹೇಳ್ತೇವೆ. ಈ ಪರಶುರಾಮ ಕ್ಷೇತ್ರನು ಪರಶುರಾಮನು ಇದನ್ನು ಮಾಡಬೇಕಾದ್ರೂ ಇದರ ಹಿಂದೆ ಗೋವಿನ ಕಥೆ ಇದೆ. ಯಾಕೆಂದ್ರೆ ಅವನ ತಂದೆ ಜಮದಗ್ನ ಋಷಿಯಲ್ಲಿ ಸಹಸ್ರಭಾವನ್ನು ಬಂದಾಗ ಗೋವಿನ ವಿಷಯಕ್ಕೆ ಗಲಾಟೆ ಆಯಿತು. ಅಲ್ಲಿಂದ ಮತ್ತೆ ಬರ್ತಾ ಬರ್ತಾ ಈ ನಾಡು ಬಂತು, ನಮ್ಗೆಲ್ರಿಗೂ ಗೊತ್ತಿದ್ದ ಕತೆ. ಹಾಗೆ ಬಂಧುಗಳೇ, ಇವತ್ತು ಮತ್ತೆ ಯುಧಿಷ್ಠಿರನು ಹೋಗಿ ಉತ್ತಮವಾದಂಥ ರಾಜ್ಯಭಾರವನ್ನು ಮಾಡ್ತಾನೆ. ಭಾಗವತದಲ್ಲಿ ಪ್ರಥಮ ಸ್ಕಂದದಲ್ಲಿ 10ನೇ ಅಧ್ಯಾಯದಲ್ಲಿ 1, 2, 3, 4 ಶ್ಲೋಕದಲ್ಲಿ ಯುಧಿಷ್ಠಿರನ ರಾಜ್ಯವನ್ನು ತುಂಬಾ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಬೇಕಾದಷ್ಟು ಪರ್ವತಗಳು ಖನಿಜಗಳನ್ನು ಕೊಡ್ತಾ ಇತ್ತು, ಮರಗಳು ಫಲವತ್ತಾದಂಥ, ರಸಭರಿತವಾದಂಥ, ಶಕ್ತಿಯುತವಾದಂಥ, ಇವತ್ತು ನಾವೇನು ಪ್ರೋಟೀನ್ ನ್ಯೂಟ್ರಿಯನ್ಸ್ ಏನು ಹೇಳ್ತಾ ಇದ್ದೇವಲ್ವಾ, ಅದನ್ನೆಲ್ಲ ಶಕ್ತಿಯುತವಾದಂಥ ಹಣ್ಣು ಹಂಪಲು ಇದನ್ನೆಲ್ಲ ಕೊಡ್ತಾ ಇತ್ತು. ಗೋವುಗಳು ಗೋಮಾಲಗಳಲ್ಲಿ ತನ್ನ ಹಾಲನ್ನು ಸಿಂಚನೆ ಮಾಡ್ತಾ ಇತ್ತು.
ಆ ನದಿಗಳು, ಸಮುದ್ರಗಳು ಮುತ್ತು ಮಾಣಿಕ್ಯಗಳನ್ನು ಕೊಡ್ತಾ ಇತ್ತು ಅಂತ ಅಲ್ಲಿ ವರ್ಣನೆ ಇದೆ. ಯಾಕೆಂದ್ರೆ ಅವ ಗೋ ಆಧಾರಿತ ಕೃಷಿಯನ್ನು ಮಾಡಿದ. ಹಾಗೆ ರಾಮಾಯಣದಲ್ಲಿ ಸಹ ಭರತನು 12 ವರ್ಷಗಳ ಕಾಲ ರಾಮನು ವನವಾಸದಲ್ಲಿರುವಾಗ ರಾಜ್ಯದಲ್ಲಿ ಎಷ್ಟು ಶಕ್ತಿ ರಾಮಾಯಣದಲ್ಲಿದೆ, ಎಷ್ಟು ಶಕ್ತಿ ಸಂಪತ್ತು ಬಂದಿತ್ತಂತ ಹೇಳಿದ್ರೆ 6 ಪಟ್ಟಿಗಿಂತ ಜಾಸ್ತಿ ಕೋಶಗಳು ತುಂಬಿತ್ತು. ಯಾಕೆ ಅಂತ ಹೇಳಿದ್ರೆ ಅವನು ಗೋ ಆಧಾರಿತ ಕೃಷಿಗೆ ಜಾಸ್ತಿ ಒತ್ತು ಕೊಟ್ಟ, ಆದ್ದರಿಂದ ಆ ಸಂಪತ್ತು ಜಾಸ್ತಿ ಆಯಿತು ಎಂಬುದನ್ನು ರಾಮಾಯಣನು ಹೇಳ್ತಾ ಇದೆ. ಅದರಿಂದ ಇವತ್ತು ನಮ್ಮ ಭೂಮಿಯು ಕೂಗುತ್ತಾ ಇದೆ. ಭೂಮಿಗೆ ಗೊಬ್ಬರ ಇಲ್ಲದೆ ಭೂಮಿ ನಾಶ ಆಗ್ತಾ ಇದೆ. ಭೂಮಿಯಲ್ಲಿ ಬೆಳೆದಂತ ಆಹಾರವನ್ನು ತಿಂದು ಇವತ್ತು ಸೈನ್ಸೇ ಹೇಳ್ತಾ ಇದೆ, ವ್ಯಕ್ತಿಗಳಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ. ಶುಗರ್, BP, cancer ಇತ್ಯಾದಿ. ಇನ್ನು ಮುಂದೆ ನೀವು ನೋಡಬೇಕು, ಹಾಸ್ಪಿಟಲ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಸ್ಪಿಟಲ್ಗಳ ಸಂಖ್ಯೆ ಜಾಸ್ತಿ ಆದರೆ ನಾವು ಖುಷಿ, ಕೆಲವರು ಖುಷಿ ಪಡಿತಾರೆ. ಅಂದರೆ ಒಂದು ಎಂತ ಅದು ಹೇಳ್ತಾರೆ, ಲಾಡ್ಜ್ ಅದು ಏನು ಹೇಳ್ತಾರೆ ಅದಕ್ಕೆ, ಬಿಲ್ಡಿಂಗ್ ಮಾಡಿದರೆ ಆ ಬಿಲ್ಡಿಂಗ್ ಹತ್ತಿರದಲ್ಲಿ ಬರೆಯುತ್ತಾರೆ ಅವರು, 15 minutes walk from hospital ಅಂತ ಹೇಳ್ತಾರೆ. ಅದರಲ್ಲಿ ಬರೀತಾರೆ ಹಾಸ್ಪಿಟಲ್ ಹತ್ತಿರ ಇದೆ ಅಂತ. ಕೆಲವರು ನಮ್ಮಲ್ಲಿ ಬರ್ತಾರೆ, ಹಾಸ್ಪಿಟಲ್ ಕ್ಯಾನ್ಸರ್ ಪೇಷಂಟ್ ಬರ್ತಾರೆ. ನಾನು ನೋಡಿದಂಥ ಅನುಭವದ ಮಾತನ್ನು ಹೇಳ್ತೇನೆ. ಕ್ಯಾನ್ಸರ್ ಪೇಷಂಟ್ ಬಂದಾಗ ನಾವು ಸಹ ಸ್ವಲ್ಪ ಆಚೆ ಈಚೆ ನಾಡಿ ಚಿಕಿತ್ಸೆ ಮಾಡ್ತೇವೆ. ಆಗ ಅವ್ರು ಕೇಳುವುದು ಹಾಸ್ಪಿಟಲ್ ಎಷ್ಟು ಹತ್ತಿರ ಇದೆ ಅಂತ. ಹಾಸ್ಪಿಟಲ್ ಹತ್ತಿರ ಇರುವುದು ಒಳ್ಳೆಯದಲ್ಲ, ಅದು ಕೆಟ್ಟದು. ಒಂದು ಸಮಾಜದಲ್ಲಿ ಹಾಸ್ಪಿಟಲ್ ಮತ್ತು ವೃದ್ಧಾಶ್ರಮ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಸಮಾಜ ಅಧೋಗತಿಗೆ ಹೋಗ್ತದೆ ಅಂತ ಅರ್ಥ. ಅದರಿಂದ ಇವತ್ತು ಹಾಸ್ಪಿಟಲ್ಗಳ ಸಂಖ್ಯೆ ಜಾಸ್ತಿ ಇದೆ. ಯಾಕೆಂದ್ರೆ ನಮ್ಮ ಭೂಮಿಯಲ್ಲಿ ಫಲವತ್ತತೆ ಇಲ್ಲ. ಇನ್ನೊಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ ನಮ್ಮ ಎಲ್ಲಾ ಬೀಜಗಳು ನಾಶ ಆಗಿದೆ. ಪಾರಂಪರಿಕ ಬೀಜಗಳು ಏನಿದೆ, ಹೈಬ್ರಿಡ್ ಅಂದ್ರೆ ಅದರ ಆ ಬೀಜದ ಮೂಲವನ್ನೇ ಚೇಂಜ್ ಮಾಡಿದ್ದಾರೆ. ಅಂತ ಸಮಸ್ಯೆ ಹೇಗೆ ಗೋವನ್ನು ಚೇಂಜ್ ಮಾಡಿದ, ಒಂದು ತೆಂಗಿನಕಾಯಿ ಸಹ ನಮಗೆ ಒರಿಜಿನಲ್ ಸಿಗ್ತಾ ಇಲ್ಲ. ಇಂಥ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೇವೆ ನಾವು. ಅದಲ್ಲದೆ ನೀರಿಲ್ಲ ನಮ್ಮ ಹತ್ರ. ಮೊನ್ನೆ ನಾವು ಚರ್ಚೆ ಮಾಡುವಾಗ ಸೀತಾರಾಮ್ಜಿ ಹೇಳ್ತಿದ್ರು, ನಾವು ಸಹ ಅದಕ್ಕಿಂತ ಮುಂದೆ ನಾಗಮಂಗಲದಿಂದ ಬರುವಾಗ ಇಲ್ಲಿ ಟೆಂಪರೇಚರ್ ಜಾಸ್ತಿ ಇತ್ತು. ನಾವು ನೋಡುವಾಗ ಎಲ್ಲ ಕಡೆ ಬೆಟ್ಟ ಗುಡ್ಡಗಳಿವೆ, ಆದ್ರೆ ಯಾಕೆ ಇಷ್ಟು ಟೆಂಪರೇಚರ್ 40 ಮೇಲೆ ಹೋಗಿದೆ ಅಂತ ಒಂದು ದಿವಸ ಅವರು ಹೇಳ್ತಾ ಇದ್ರು. ಯಾಕೆ ಅಷ್ಟು ಹೋಯ್ತು? ನಾವು ಥಿಂಕ್ ಮಾಡ್ಬೇಕಿದನ್ನು. ಕೊರೋನಾ ನಮಗೆ ಕಲಿಸಿತ್ತು. 3 ತಿಂಗಳು ನಮ್ಮನ್ನು ಕಡಿಮೆಯಲ್ಲಿ 3 ತಿಂಗಳು 2 ಕಾಲಿನ ಪ್ರಾಣಿಗಳನ್ನು ಒಳಗಡೆ ಕೂಡಿಸಿದ ಭಗವಂತ. 2 ಕಾಲಿನ ಪ್ರಾಣಿಗಳನ್ನು ಒಳಗಡೆ, ಹೊರಗಡೆ ಬರ್ಲಿಕ್ಕೆ ಬಿಡ್ಲಿಲ್ಲ, ಒಡೆದು ಒಡೆದು ಒಳಗಡೆ ಕೂತ್ಕೊಳ್ಳಿಸಿದ. ಪ್ರಕೃತಿ ತುಂಬಾ ಚೆನ್ನಾಗಾಯ್ತು, ಹೌದಾ ಅಲ್ವಾ? ಹೌದಾ ಅಲ್ವಾ? ಅದರಿಂದ ನಮ್ಮಿಂದಲೇ ಈ ಪ್ರಕೃತಿ ಹಾಳಾಗ್ತಾ ಇದೆ. ಅದಕ್ಕೋಸ್ಕರ ನಾವು ಆ ಪ್ರಕೃತಿಯನ್ನು, ಭೂಮಾತೆಯನ್ನು, ಗೋಮಾತೆಯನ್ನು ಉಳಿಸಲಿಕ್ಕೋಸ್ಕರ ಗೋಸೇವಾ ಗತಿವಿಧಿ ಕರ್ನಾಟಕ ಇದರ ವತಿಯಿಂದ ನಾವೆಲ್ಲರೂ ಸೇರಿ, ಅಂದ್ರೆ ತುಂಬಾ ಸಂಘಟನೆಗಳು, ಮಠ ಮಂದಿರಗಳು, ಆಶ್ರಮಗಳು, ಯುವಕ ವೃಂದ, ಯುವತಿ ವೃಂದ ಎಲ್ಲರೂ ಸೇರಿ ಈ ನಂದಿರಥ ಯಾತ್ರೆಯನ್ನು ಮಾಡಿದೆ. 31 ತಾರೀಕಿಗೆ, ಡಿಸೆಂಬರ್ 31 ತಾರೀಕಿಗೆ ಹೊರಟು ಇವತ್ತು ಸುಮಾರು 75-76 ದಿವಸ ಏನಾಯಿತು ಇಲ್ಲಿಗೆ ಬಂದು ಮುಟ್ಟುವಾಗ ತುಂಬ ವಿಜೃಂಭಣೆಯಾದಂಥ ಸ್ವಾಗತವನ್ನು ಮಾಡಿದ್ದೀರಿ. ಯಾಕೆ ಇದನ್ನು ನಾವು ಮಾಡಿದ್ದೇವೆ ಅಂತ ಹೇಳಿದ್ರೆ, ಪ್ರತಿಯೊಂದು ಗ್ರಾಮದಲ್ಲಿ ಹೋಗುವಾಗ ನಂದಿಯ ಬಗ್ಗೆ ಹೇಳ್ತೇವೆ. ಯಾಕೆ ನಂದಿ ಉಳಿದ್ರೆ ಗೋಸಂತತಿ ಉಳಿತದೆ. ಯಾಕಂದ್ರೆ ಯಾವ ಊರಲ್ಲಿ ನಂದಿ ಇಲ್ವಾ ಆ ಊರು ವಿಧವೆಗೆ ಸಮಾನ ಅಂತ ಹೇಳ್ತಾರೆ. ಮೊದಲೆಲ್ಲ ನಮ್ಮಲ್ಲಿ ನಂದಿಯನ್ನು ತಂದು, ವೃಷಭವನ್ನು ತಂದು ಕೊಡಿಮರಕ್ಕೆ ಕಟ್ಟೋಣ ಅಂತ ಹೇಳ್ತಾರೆ. ತುಳುವಿನಲ್ಲಿ ಹೇಳ್ತಾ ಇದ್ರು ಕೊಡಿಮರಕ್ಕೆ ಕಟ್ಟೋದು, ಕೊಡಿಮರದಲ್ಲಿ ಅಲ್ಲಿ ದೇವಸ್ಥಾನಕ್ಕೆ ಬಿಡ್ತಾ ಇದ್ರು. ಇವತ್ತು ಈಗ ಬಿಟ್ಟರೆ ಎಲ್ಲ ಅದು ಮರುದಿವಸ ಇರ್ಲಿಕ್ಕೆ ಇಲ್ಲ. ಉತ್ತಮ. ನಾನೊಂದು ಸುಬ್ರಹ್ಮಣ್ಯದಲ್ಲಿ ನಂದಿ ನೋಡಿದೆ ಮೊನ್ನೆ, ನನಗೆ ಆಸೆ ಆಯ್ತು. ಆ ನಂದಿಯನ್ನು ಬಿಟ್ಟಿದ್ದಾರಲ್ವ ರೋಡಲ್ಲಿ, ಅವರು ಮೂರ್ಖರು, ಸತ್ಯ ಹೇಳ್ತೇನೆ. ಅದರ ಎರಡು ಕಾಲುಗಳು, ಪಾದಗಳು ವೈಟ್, ಬಿಳಿ ಬಿಳಿ ಇದೆ, ಹಣೆಯಲ್ಲಿ ಬಿಳಿ ಇದೆ, ಬಾಲ ಬಿಳಿ ಇದೆ, ಹೊಟ್ಟೆಯಲ್ಲಿ ಬಿಳಿ ಇದೆ, ಕಣ್ಣಲ್ಲಿ ಎರಡು ಕಪ್ಪಿದೆ. ಶಾಸ್ತ್ರದಲ್ಲಿ ಹೇಳಿದೆ ಇಂಥ ನಂದಿ ಸಾಕ್ಷಾತ್ ಶಿವನ ವಾಹನ ಅಂತ ಹೇಳಿದೆ. ಆ ನಂದಿ ಎದುರಿಗೆ ಬಂದ್ರೆ, ನಮಸ್ಕರಿಸಿದ್ರೆ ಆ ದಿವಸದ ಎಷ್ಟೋ ಜನ್ಮದಿಂದ ಮಾಡಿದ ಪಾಪವು ನಾಶ ಆಗ್ತದೆ ಅಂತ ಹೇಳಿದೆ. ಅಂತ ನಂದಿಯನ್ನು ಬಿಟ್ಟಿದಾರಲ್ವಾ, ಅಂತ ಮೂರ್ಖರನ್ನು ನಾವು ಏನಂತ ಹೇಳ್ಬೇಕು? ನಮಗೆ ಖುಷಿ ಆಯಿತು. ನಾನು ಅಲ್ಲಿಯ ವ್ಯವಸ್ಥಾಪಕರಿದ್ದಾರೆ, ಅವರ ಹತ್ರ ಹೇಳಿದೆ, ಅವರು ತರಿಸಿ ಕೊಡ್ತೇವೆ ಅಂತ ಹೇಳಿ, ನಮ್ಮ ಗೋಶಾಲೆಗೆ ಆದರೂ ಬರಲಿ ಅಂತ ನಾವು ಹೇಳಿದೆವು. ಇಂಥ ಕೆಲವು ನಂದಿಗಳನ್ನು ನಾವು ನೋಡಿದೆ. ಇನ್ನೊಂದು ನಮ್ಮ ಒಂದು ಇಲ್ಲಿ ಸಿರ್ಸಿ, ಅಲ್ಲಿ ಒಂದು ನಂದಿ ಸಂಪೂರ್ಣ ಶ್ವೇತ ಕಪಿಲ ಅಂತ ಹೇಳ್ತಾರೆ. ಎಂಥ ನಂದಿ ಅದು! ಆ ನಂದಿ ಇನ್ನೆಲ್ಲ ಹೊರಟು ಹೋದ್ರೆ ನಮಗೆ ಸಿಗ್ಲಿಕ್ಕೆ ಇಲ್ಲ, ಕಷ್ಟ. ನಾನು ಸತ್ಯ ಹೇಳ್ತೇನೆ. ಅದಕ್ಕೋಸ್ಕರ ಈ ನಂದಿಯನ್ನು ಉಳಿಸಲಿಕ್ಕೋಸ್ಕರ ನಾವು ಈ ಆಂದೋಲನವನ್ನು ಮಾಡಿದ್ದೇವೆ. ಈ ಆಂದೋಲನದ ಹೋಗ್ತಾ ಹೋಗ್ತಾ ನಮಗೆ ವಿಶೇಷವಾದಂಥ ಒಂದು ಅನುಭವಕ್ಕೆ ಬಂದದ್ದೇನೆಂದ್ರೆ ದುಃಖದ ವಿಷಯ. ಕಣ್ಣಲ್ಲಿ ನೀರು ಬರ್ತದೆ ಅದು ನೋಡುವ ಕೇಳುವಾಗ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಸವರಾಜರಿದ್ದಾರೆ. ವಿಜಯಪುರದ ಜಾತ್ರೆಯಲ್ಲಿ ವರ್ಷ 75,000ಕ್ಕಿಂತಲೂ ಜಾಸ್ತಿ ದನ ಕರುಗಳು ಬರ್ತಾ ಇತ್ತಂತೆ ಆ ಜಾತ್ರೆಗೆ. ಈ ವರ್ಷ 4,000ನ 5,000ನ 4,000 ದನಗಳು ಬಂದಿದೆ. ನೋಡಿ ಎಲ್ಲಿ ನಾವು ಹೋಗ್ತಾ ಇದ್ದೇವೆ. ಕಾಗದದ ನೋಟು ನಮ್ಮನ್ನು ಉಳಿಸ್ತದ? ನಮ್ಮನ್ನು ಉಳಿಸುವುದು ಭೂಮಿ ಮತ್ತು ಗೋವು, ಪ್ರಕೃತಿ. ನಾಳೆ ನೀರಿಲ್ಲದ್ರೆ, ಈಗಲೇ ನೀವು ನೀರು, ಬೋರಿನ ನೀರು ಕುಡಿಯುವುದು. ಮದನಪಾಲು ನಿಘಂಟು ಹೇಳ್ತದೆ, ಯಾವ ನೀರು 60 ಫೀಟಿಗಿಂತ ಕೆಳಗಿನವರು, ಅಂದ್ರೆ ಅಲ್ಲಿ 40 ಕೈ ಅಂತ ಹೇಳಿದೆ, ಅಂದ್ರೆ ಸುಮಾರು 60 ಫೀಟಿಗಿಂತ ಕೆಳಗಿನ ನೀರನ್ನು ಯಾರು ಕುಡಿತಾರೆ ಅವರಿಗೆ 100% ಶುಗರ್, BP, ಬೇರೆ ಬೇರೆ ರೋಗಗಳು, ಪಾಚನ ಸಂಬಂಧಿತ ರೋಗಗಳು ಬರ್ತದೆ ಅಂತ ಆಯುರ್ವೇದ ಹೇಳ್ತದೆ.
ನಾನಲ್ಲ ಹೇಳೋದು. ಪಾಚನ ಸಂಬಂಧಿತ ರೋಗಗಳು 60 ಫೀಟಿಗಿಂತ ಕೆಳಗಡಿನ ನೀರನ್ನು ಕುಡಿದ್ರೆ ಬರ್ತದೆ ಅಂತ ಸುಮಾರು ಪ್ರಕಾರದ ನೀರಿನ ವರ್ಣನೆಯಲ್ಲಿ ಮಾಡಿದ್ದಾರೆ. ನಾವೆಲ್ಲರೂ ಕುಡಿದು ನೀರನ್ನು ಬೋರಿನ, ಕೃಷಿಗೂ ಯೋಗ್ಯ ಅಲ್ಲ, ಯಾಕೆಂದ್ರೆ ಅದು ಹಾರ್ಡ್ ವಾಟರ್ ಅಂತ ಹೇಳ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ನೀವು ಬ್ಯಾಂಗ್ಳೂರಲ್ಲೆಲ್ಲ ಇನ್ನೊಂದು ಕಡೆ ಹೋದಾಗ, ನಮ್ಮ ವಿಜಯಪುರದ ಹತ್ತಿರ ಅದು ಇನ್ನೊಂದು ಊರಿದೆ ಅಲ್ವಾ, ಒಂದು ಊರಿಗೆ ಹೋಗಿದ್ದೇವೆ. ಅಲ್ಲಿ ಹೋದಾಗ ಅಲ್ಲಿ ಅವ್ರು ಹೇಳ್ತಾರೆ 300 ಫೀಟ್ 400 ಫೀಟ್ ಕೆಳಗಡೆ ಹೋದ್ರೂ ನೀರು ಸಿಗ್ತಾ ಇಲ್ಲ. ಇನ್ನು ಮುಂದೆ ಏನು ಮಾಡ್ತೀರಿ ನೀವು? ದಕ್ಷಿಣ ಕನ್ನಡದಲ್ಲಿ, ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 40,000 ಹೆಕ್ಟೇರ್ ಭೂಮಿ ಖಾಲಿ ಬಿದ್ದಿದೆ. ಒಂದಷ್ಟು ಭೂಮಿಗಳು ನಾವು ಬೇಡದಂತ ಕೃಷಿಗಳನ್ನು ಮಾಡುತ್ತೇವೆ. ಬೇಸರ ಮಾಡಬೇಡಿ, ರಬ್ಬರ್ ಮತ್ತೆ ಅದು ಪೈನಾಪಲ್, ಸುಪಾರಿ ಗದ್ದೆಗಳನ್ನೆಲ್ಲ ನಾವು ಬಿಟ್ಟಿದ್ದೇವೆ. ಇನ್ನು ಮಕ್ಕಳಿಗೆ ಏನು ಕೊಡ್ತೇವೆ ನಾವು? ಬರುವಂತ ಪೀಳಿಗೆಗೆ ಏನು ಕೊಡ್ತೇವೆ? ಅದಕ್ಕೋಸ್ಕರ ಈ ನಂದಿ ರಥಯಾತ್ರೆಯನ್ನು ಹೊರಟಿದ್ದೇವೆ. ಆ ಉತ್ತರ ಕರ್ನಾಟಕದ ಜನತೆಗೆ ಅವರನ್ನು ನೋಡಿದಾಗ ಎಲ್ಲ ಕೃಷಿ ಬಿಟ್ಟಿದ್ದಾರೆ, ಟ್ರ್ಯಾಕ್ಟರ್ ಮೇಲೆ ಹೋಗಿದ್ದು. ಭೂಮಿ ಒಮ್ಮೆ ಆ ಫಲವತ್ತತೆಯನ್ನು ಬಿಟ್ಟರೆ ಮತ್ತೆ ಪುನಃ ಅದನ್ನು 1 ಇಂಚಿಯಷ್ಟು ಭೂಮಿಯನ್ನು ಪುನಃ ಆ ಫಲವತ್ತತೆಯನ್ನಾಗಿ ಮಾಡಲಿಕ್ಕೆ 700ರಿಂದ 800 ವರ್ಷ ಬೇಕು. 700ರಿಂದ 800 ವರ್ಷ ಬೇಕು. ಗೋವು ನಡೆದಾಡಿ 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 ನಡೆದಾಡಿದ ನಂತರ ಫಲವತ್ತತೆ ಆಗುದು. ನಮ್ಮಲ್ಲಿ ಗೋವು ಇಲ್ಲ, ಹೇಗೆ ನಾವು ಅದನ್ನು ಪುನಃ ತರಿಸುವುದು? ಅದಕ್ಕೋಸ್ಕರ ಪ್ರಕೃತಿಗೆ ನಾವು ಯಾವತ್ತು ಆ ಪ್ರಕೃತಿ ಸಂಪತ್ತನ್ನು ಉಳಿಸಬೇಕು, ಇಲ್ಲದಿದ್ರೆ ನಮಗೆ ನಾಶ. ಕೊರೋನಾ ನಮಗೆ ಕಲಿಸಿ ಹೋಯಿತು, ಮೂರು ಪಾಠ ಕಲಿಸಿತ್ತು. ಒಂದು ಸಣ್ಣ ಕೆಪ್ಪೆಗೆ ಒಡೆದದ್ದಷ್ಟೇ ಮಾತ್ರ, ಅದರಲ್ಲಿ ನಾವು ಎಚ್ಚರಿಸಬೇಕಿತ್ತು. ಆದರೂ ನಾವು ಎಚ್ಚರಿಕೆ ಆಗಲಿಲ್ಲ, ನಾವು ಇನ್ನೂ ಮಲಗಿದ್ದೇವೆ. ಇನ್ನಾದರೂ ನಾವು ಎದ್ದು ಈ ಗೋವಿನ ಮತ್ತು ನಂದಿಯ ಸಂತತಿಯನ್ನು ಉಳಿಸಬೇಕು. ಈ ರಥದಲ್ಲಿ 3 ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಒಂದನೆಯದು ವಿಷ್ಣು ಸಹಸ್ರನಾಮ. ಮಾನ್ಯ ಶ್ರೀ ಸೀತಾರಾಮ ಕೆದಿಲಾಯರವರ ಆಜ್ಞೆಯಂತೆ ನಾವು ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡಬೇಕು, ನಂದಿಯನ್ನು ಉಳಿಸಬೇಕು. ಯಾಕೆಂದ್ರೆ ಎಲ್ಲ ದೇವತೆಗಳು, ಎಲ್ಲ ಸಾಧು ಸಂತರು ಕಷ್ಟ ಬಂದಾಗ ಯಾರ ಹತ್ರ ಹೋಗ್ತಾ ಇದ್ರು? ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ರು. ಹಾಗೆ ನಾವು ಭಗವಂತನ ಹತ್ರ ಪ್ರಾರ್ಥನೆ ಮಾಡುವ ಅದಕ್ಕೊಂದು ಮಂತ್ರವನ್ನು ಸೀತಾರಾಮ್ ಕೆದಿಲಾಯರವರು ಕೊಟ್ಟರು. ಆ ಮಂತ್ರ 1,11,108 ನಮ್ದು ಸಂಕಲ್ಪ. ಅದು ಎಷ್ಟೋ ಕೋಟಿಗೆ ಈಗ ಪೇಜಾವರ ಸ್ವಾಮೀಜಿಗಳು ಅದನ್ನು ಮುಂದುವರಿಸ್ತಾ ಇದ್ದಾರೆ. ಆ ಮಂತ್ರವನ್ನು ಜಪ ಮಾಡಿದ್ದೇವೆ. ಪ್ರತಿಯೊಂದು ಮನೆಗಳಲ್ಲಿ ಬಂಧುಗಳೇ, ನಮ್ಮ ರಾಷ್ಟ್ರವನ್ನು ಪುನಃ ವಿಶ್ವಗುರುವಾಗಿ ಮಾಡಲಿಕ್ಕೆ, ಯಾಕೆಂದ್ರೆ ಇಡೀ ವಿಶ್ವಕ್ಕೆ, ವಿಶ್ವ ಅಂದ್ರೆ ಗೊತ್ತಾಯ್ತಲ್ಲ, ಇಡೀ ಬ್ರಹ್ಮಾಂಡಕ್ಕೆ 14 ಲೋಕಕ್ಕೂ ನೆನಪಿಟ್ಟುಕೊಳ್ಳಿ, ನಾವೇನು ಇಲ್ಲಿರುವಂಥ ಹಿಂದೂಗಳು, ಸನಾತನ ಧರ್ಮೀಯರು, ಭಾರತದಲ್ಲಿ ಹುಟ್ಟಿದವರಿಗೆ ದೊಡ್ಡ ಒಂದು ಜವಾಬ್ದಾರಿ ಇದೆ. ಇದು ಸಾಮಾನ್ಯ ದೇಶ ಅಲ್ಲ. ಧನ್ಯೋಸ್ಮಿ ಭಾರತ ವರ್ಷೆ ಗಾಯಂತಿ ದೇವತಾ ಅಂತ ಹೇಳಿದ್ರು. ದೇವತೆಗಳು ಸಹ ಪ್ರಾರ್ಥನೆ ಮಾಡ್ತಾರೆ.
ಯಾಕೆ? ಯಾಕೆಂದ್ರೆ ಇಲ್ಲಿ ಮಾತ್ರ ತಪಸ್ಯ ಮಾಡಲಿಕ್ಕೆ ಯೋಗ್ಯವಾದಂಥ ಜಾಗ. ಚಂದನ ಹೈ ಇಸ್ ದೇಶ್ ಕಿ ಮಾಟಿ ತಪೋಭೂಮಿ ಅರು ಗ್ರಾಮ ಹೈ. ತಪೋಭೂಮಿ ಇದು, ಪ್ರತಿಯೊಂದು ಜಾಗ ತಪೋಭೂಮಿ ಇದು. ಅರುಬಾಲ ದೇವಿಕಾ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಹೈ. ಇಲ್ಲಿರುವಂಥ ಪ್ರತಿಯೊಬ್ಬರಿಗೂ ಆ ಶಕ್ತಿ ಇದೆ, ಸಾಧು ಸಂತರೇ ಇಲ್ಲಿರುವಂಥ. ಯಾಕೆಂದ್ರೆ ನೀವು ಎಲ್ಲಿ ನೋಡಿದ್ರು ದೇವತೆಗಳು ಸಹ ಇಲ್ಲಿ ಬಂದೇ ತಪಸ್ಸೆ ಮಾಡಿದ್ದು, ತನ್ನ ಪಾಪವನ್ನು ನಾಶ ಮಾಡಿದ್ದು ಈ ಭೂಮಿಯಲ್ಲಿ, ಬೇರೆ ಎಲ್ಲಿಯೂ ಆಗುವುದಿಲ್ಲ. ಇದು ಭೂಮಿ ಅಂಥದ್ದು. ಭಾರತ ಭೂಮಿ ತುಂಬ ಪವಿತ್ರವಾದಂಥ ಭೂಮಿ. ಇಡೀ ಬ್ರಹ್ಮಾಂಡಕ್ಕೆ 14 ಲೋಕಕ್ಕೂ, ಅತಲ ವಿತಲ ಸುತಲ ತಲ ತಲ ರಸತಲ ಮಹತಲ ಪಾತಾಳ, ಹಾಗೆ 7 ಲೋಕ ಮೇಲೆ ಭೂಭುವಸ್ವರ ತಪೋಲೋಕ ಜನಲೋಕ ಸತ್ಯಲೋಕ ತನಕ 7 ಲೋಕಗಳಿದೆ. ಅದರಲ್ಲಿ ಈ ಭಾರತ ಭೂಮಿಯಷ್ಟು ಪವಿತ್ರವಾದಂಥ ದೇಶ ಯಾವುದು ಇಲ್ಲ ಅಂತ ಶಾಸ್ತ್ರ ಹೇಳ್ತದೆ, ಶ್ರುತಿಶಾಸ್ತ್ರಗಳು ಹೇಳ್ತದೆ. ಆ ದೇಶದಲ್ಲಿ ನಾವು ಹುಟ್ಟಿದ್ದೇವೆ, ನಮಗೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಏನಂತ ಹೇಳಿದ್ರೆ, ಧರ್ಮ ಶಾಸ್ತ್ರಗಳ ಆಧಾರಿತವಾದಂಥ ಜೀವನವನ್ನು ಮಾಡುತ್ತಾ ಗೋವು ಮತ್ತು ಕೃಷಿಗಳ ಆಧಾರದಲ್ಲಿ, ಯಾಕೆಂದ್ರೆ ಇಲ್ಲಿ ಗೋವು ಮತ್ತು ಕೃಷಿಯೇ ಪ್ರಧಾನವಾಗಿತ್ತು. ಬ್ರಿಟಿಷರು ಇಲ್ಲಿ ಬಂದಾಗ 2 ವಸ್ತುವನ್ನು ಅವರು ಕಂಡು ಹಿಡಿದ್ರು. ಯಾಕೆಂದ್ರೆ ಇಲ್ಲಿ ಇಷ್ಟು ಸುದೃಢವಾಗಿ ಯಾಕೆ ಇಲ್ಲಿ ಜನ ಇದ್ದಾರೆ, ಏನು ಟೆನ್ಷನ್ ಇಲ್ಲ, ಯಾರೇ ಕೂಗಾಡಲಿ ಯಾರೇ ಓಡಾಡಲಿ, ನಮ್ಗೆ ಏನು ಚಿಂತೆ ಇರಲಿಲ್ಲ ಇಲ್ಲಿ. ಆಗ ಅವ ಕಂಡು ಹುಡುಕಿದಂತೆ ಎಂದು ಇಲ್ಲಿ 2 ವಿಷಯ ಮುಖ್ಯವಾಗಿತ್ತು. ಒಂದು ಗುರುಕುಲ ಆಧಾರಿತ ಶಿಕ್ಷಣ, ಶಿಕ್ಷಣ ಪದ್ಧತಿ, ಕುಟುಂಬ ಪದ್ಧತಿ ತುಂಬ ಚೆನ್ನಾಗಿತ್ತು ನಮ್ದು. ಶಿಕ್ಷಣ ಪದ್ಧತಿ ಹಾಗೆ ಇತ್ತು, ಪ್ರತಿಯೊಂದು ಫ್ರೀ ಎಜುಕೇಶನ್ ಇತ್ತು, ಯಾವುದೇ ಎಕ್ಸಾಮ್ ಇಲ್ಲ, ಯಾವುದೇ ಟೆನ್ಷನ್ ಇಲ್ಲ ಅಂತ ಶಿಕ್ಷಣ ಪದ್ಧತಿ ಇತ್ತು. ಹೇಳಲಿಕ್ಕೆ ಎದುರು ತುಂಬ ಇದೆ. ಇನ್ನೊಂದು ಹೇಳ್ತಾನೆವ, ಗೋ ಆಧಾರಿತ ಕೃಷಿ. ಎಷ್ಟರ ತನಕ ನಮ್ಮಲ್ಲಿ ಗೋ ಆಧಾರಿತ ಕೃಷಿ ಇತ್ತೋ ಅಷ್ಟರ ತನಕ ನಮ್ಮ ದೇಶ ಸುದೃಢವಾಗಿ ಸಮೃದ್ಧಿವಾಗಿತ್ತು. ಯಾಕೆಂದ್ರೆ ಒಂದು 70 ವರ್ಷದ ಹಿಂದಿನ ಆ ಹಾಡುಗಳು ಇದೇ ಹೇಳ್ತಾ ಇತ್ತು, ಇಸ್ ದೇಶ್ ಕಿ ಧರತಿ ಉಗುಲೇ ಸೋನಾ ಸೋನಾ ಹೀರಾ ಮೋತಿ ಅಂತ ಹೇಳ್ತಾರೆ. ಈ ದೇಶದ ಧರತಿ ಭೂಮಿ ಹೀರಾ ಮೋತಿ ಕೊಡ್ತಾ ಇತ್ತು, ಬಂಗಾರದಂತ ಫಲವನ್ನು ಕೊಡ್ತಾ ಇತ್ತು. ಇಲ್ಲಿಯ ಗೋಧಿಗೆ ಈಗಲೂ ಪಂಜಾಬಿನ ಗೋಧಿಗೆ ವಿಶ್ವದಲ್ಲಿ ಮಾನ್ಯತೆ ಇತ್ತು, ಈಗ ಇಲ್ಲ. ಯಾಕಂದ್ರೆ ಪಂಜಾಬಿನ ಮಣ್ಣು 2-3 ಫೀಟ್ ಮಣ್ಣು ಸತ್ತು ಹೋಗಿದೆ. ಮನೆ ಮನೆಯಿಂದ ಕ್ಯಾನ್ಸರ್ ವ್ಯಕ್ತಿ ಬರ್ತಾ ಇದ್ದಾರೆ, ನೆನಪಿಟ್ಕೊಳ್ಳಿ, ನೋಡಿರ್ಬೋದು. ಕ್ಯಾನ್ಸರ್ ಎಕ್ಸ್ಪ್ರೆಸ್ ಎಂಬ ಟ್ರೈನ್ ಅಲ್ಲಿ ಹೊರಡ್ತಾ ಇತ್ತು, ಗೊತ್ತುಂಟ ಯಾರಿಗಾದ್ರು? ಪಂಜಾಬಿಂದ ನಾನು ಆ ಟ್ರೈನಲ್ಲಿ ಹೋಗಿದ್ದೆ, ಯಾಕಂದ್ರೆ ನನ್ನ ಉತ್ತರ ಭಾರತದಲ್ಲಿ ಜಾಸ್ತಿ ನನ್ನ ಇದಿದ್ದದ್ದು. ಆ ಪಂಜಾಬ್ ಪಟಿಯಾಲದಿಂದ ನಾನು ಟ್ರೈನಲ್ಲಿ ಬಂದಾಗ ಅದಕ್ಕೆ ಎಲ್ಲರೂ ಹೇಳ್ತಾರೆ ಕ್ಯಾನ್ಸರ್ ಎಕ್ಸ್ಪ್ರೆಸ್, ಆಗ ಕ್ಯಾನ್ಸರ್ ಎಕ್ಸ್ಪ್ರೆಸ್. ಆಮೇಲೆ ನಾನು ನೋಡೋದು ಕ್ಯಾನ್ಸರ್ ಎಕ್ಸ್ಪ್ರೆಸ್ ನೋಡೋ, ಅದರಲ್ಲಿ 2-3 ಡಬ್ಬೆ ಕ್ಯಾನ್ಸರ್ ಪೇಷಂಟಿಗೆ ಅಂತ ಫ್ರೀ, ನಾವು ಅದರಲ್ಲಿ ಹೋಗಿದ್ದೆ. ಅಂತ ಕ್ಯಾನ್ಸರ್ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಬಿಡ್ಲಿಕ್ಕೆ ಶುರುವಾಯಿತು. ಪ್ರತಿಯೊಂದು ಮನೆಯಲ್ಲಿ ಕ್ಯಾನ್ಸರ್ ರೋಗಿ ಬರ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಮಣ್ಣು ನೀರು ಎಲ್ಲ ಕುಲುಷಿತವಾಗಿದೆ. ಹೈಟ್ ಇದ್ದಂಥ 7-7 ಫೀಟ್ 8-8 ಫೀಟ್ ಹೈಟ್ ಇದ್ದಂಥ ವ್ಯಕ್ತಿಗಳು ಕುಳ್ಳಗಾಗ್ತದೆ, ಸಪುರ ಆಗ್ತಾ ಇದ್ದಾರೆ. ಇದನ್ನು ಅವರು ಯೋಚನೆ ಮಾಡ್ತಾ ಅಲ್ಲಿಯೂ ಆಂದೋಲನ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಇದರ ಬಗ್ಗೆ ಆಂದೋಲನ ಆಗ್ತಾ ಇದೆ. ಅದರಿಂದ ಎಷ್ಟರ ತನಕ ನಮಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ನಾವು ಮರೆತಿದ್ದೇವಾ ಅಷ್ಟರ ತನಕ ನಾವು ಹೀಗೆ ಇರ್ತೇವೆ. ನಮ್ಮ ಜವಾಬ್ದಾರಿಯನ್ನು ಇಡೀ ರಾಷ್ಟ್ರವನ್ನು ವಿಶ್ವಗುರುವಾಗಿ ಮಾಡಬೇಕು. ಅದಕ್ಕೋಸ್ಕರ ನಾವು ದೇವತೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ, ಒಂದು ವಿಷ್ಣು ಸಹಸ್ರನಾಮ ಮಾತೆಯರು ಪುರುಷರು ಪ್ರತಿಯೊಬ್ಬರು ಮನೆಯಲ್ಲಿ ರಾಷ್ಟ್ರಕ್ಕೋಸ್ಕರ ಮತ್ತು ಗೋವಿಗೋಸ್ಕರ ನಮಗೋಸ್ಕರ. ರಾಷ್ಟ್ರ ಮತ್ತು ಗೋವು ಸಮೃದ್ಧಿಯಾಗಿದ್ರೆ ನಾವು ಸಮೃದ್ಧಿ ಹಾಗೆ. ಅದಕ್ಕೋಸ್ಕರ ನೀವೆಲ್ಲರೂ ಇವತ್ತಿನಿಂದ ಸಂಕಲ್ಪವನ್ನು ಮಾಡಿ, ನಾವು ದಿನಾಲೂ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ತೇವೆ, ಅಥವಾ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್, ಹನುಮಾನ್ ಚಾಲೀಸ ಅದು ಬರದಿದ್ರೂ ನೀವು ಸಾಂಬ ಸದಾಶಿವ ಅಂತ ಮಂತ್ರವನ್ನು ಜಪ ಮಾಡ್ಬೋದು. ಯಾವುದಾದ್ರೂ ಒಂದು ಮಂತ್ರವನ್ನು ರಾಷ್ಟ್ರಕ್ಕೆ ಮತ್ತು ಗೋವಿಗೋಸ್ಕರ ಸಮರ್ಪಣೆ ಮಾಡಿ. ಇದು ನಮ್ಮ ಈ ರಥದ ಒಂದು ಉದ್ದೇಶ. ಎರಡನೇ ಉದ್ದೇಶ, ನಂದಿ, ಆ ನಂದಿಯ ಉತ್ಪನ್ನಗಳು ಪ್ರತಿಯೊಂದು ಮನೆಗಳಲ್ಲಿ, ಆ ಗೋವಿನ ಉತ್ಪನ್ನಗಳು ಪ್ರತಿಯೊಂದು ಮನೆಗಳಲ್ಲಿ ಬಳಸಬೇಕು. ಇವತ್ತು ನಾವು ತುಂಬ ಕಷ್ಟದಲ್ಲಿದ್ದೇವೆ. ಯಾಕೆ ಕಷ್ಟದಲ್ಲಿದ್ದೇವೆ? ಯಾಕೆಂದ್ರೆ ನಾವೆಲ್ಲರೂ ವಿದೇಶಿ ವಸ್ತುಗಳನ್ನು ಬಳಸ್ತಾ ಇದ್ದೇವೆ, ಕೆಮಿಕಲನ್ನು ಬಳಸ್ತಾ ಇದ್ದೇವೆ. ಸೋಪ್ ಇರಲಿ, ದೇಶದಲ್ಲಿ ಸುಮಾರು 58,000 ಕಸಾಯಿಖಾನೆ ಇದೆ. ಇದು 2007ರ ರಿಪೋರ್ಟ್ ನಾನು ಹೇಳ್ತಾ ಇದ್ದೇನೆ. 2007ರಲ್ಲಿ ನಮ್ಮದೊಂದು ಟೀಮ್ ಇತ್ತು. ಆ ಟೀಮ್ ರಿಸರ್ಚ್ ಮಾಡಿದಾಗ 59,000 ಕಸಾಯಿಖಾನೆ ಗೌರ್ಮೆಂಟ್ ಪರ್ಮಿಟೆಡ್ ಇತ್ತು. ಆ ಕಸಾಯಿಖಾನೆಯಲ್ಲಿ ಬಂದಂಥ ರಕ್ತ ಇರಲಿ, ಆ ಕಸಾಯಿಖಾನದಲ್ಲಿ ಬಂದಂಥ ಚರ್ಬಿ ಇರಲಿ, ಎಲ್ಲಿ ಹೋಗಿದೆ ಅಂತ ನಾವು ಯಾರೂ ಕೇಳಲಿಲ್ಲ. ನಾವು ಬಿಸ್ಕಿಟ್ ಸಿಗ್ತದೆ, ಅದನ್ನು ತಿಂತೇವೆ, ಕಣ್ಣು ಮುಚ್ಚಿ ತಿಂತೇವೆ. ಅದರಲ್ಲಿ ಆ ಮಿಲ್ಕ್ ಅದು ಇದು ಕ್ರೀಮ್ ಗ್ರೀಮ್ ಎಲ್ಲಿಂದ ಬರ್ತದೆ ನಮಗೆ ಗೊತ್ತಿಲ್ಲ, ಬಂತು ತಿಂದೆವು. ಹಾಗೆ ಅಗರಬತ್ತಿಯನ್ನು ಬಳಸ್ತೇವೆ ನಾವು. ಆ ಅಗರಬತ್ತಿಯಲ್ಲಿ ಗೋವಿನ ರಕ್ತ ತುಂಬ, ಯಾಕೆಂದ್ರೆ ಆ 59,000ದಲ್ಲಿ ನಾನು ಆಗದು ಹೇಳ್ತೇನೆ, ಈಗ ಕಡಿಮೆ ಆಗಿದೆ, ಈಗ ಇಲ್ಲಿಗಲ್ ತುಂಬ ಕಡಿಮೆ ಆಗಿದೆ. ಆಗ 59,000 ಕಸಾಯಿಖಾನೆಯಲ್ಲಿ 28 ಕಸಾಯಿಖಾನೆ ದೊಡ್ಡದು ಇತ್ತು. ಉದಾಹರಣೆಗೆ ನಮ್ಮ ದೇವನಾರ ಅಂತ ಇದೆ ಮುಂಬೈ ಹತ್ತಿರ, 5,000 ಪಶುಗಳನ್ನು ಒಮ್ಮೆಲೆ ಕೊಲ್ತಾರೆ 2 ಗಂಟೆಯಲ್ಲಿ. ಅಲ್ ಕಬೀರ್ ಗೋಶ ಕಸಾಯಿಖಾನೆ ಅಂತ ಇದೆ ಹೈದರಾಬಾದಲ್ಲಿ, ಸುಮಾರು ನೂರಾರು ಎಕರೆಯಲ್ಲಿ ಆ ಕಸಾಯಿಖಾನೆ ಇದೆ. 15,000.